Hello guys, welcome back to my channel. ಇವತ್ತು ನಾವು ಗೀ ರೈಸ್ ಮಾಡಿದ್ದೀವಿ, ನಮ್ಮ ನಾನೇ ಮಾಡಿದ್ದು.
ಹಾಂ. ವಾವ್, ಗೀ ರೈಸಾ?
ನೋಡಿ, ಸೌತೆಕಾಯಿ ಮತ್ತು chicken and ಸಾರು, ghee rice,
Chicken chicken
Ghee rice.
chicken sambar,
chicken sambar,
ಇಲ್ಲಿ ಪುದೀನ chicken.
kebab.
Kebab and ghee rice.
Wow, taste ನೋಡಿ. ಯಾವ ಟೇಸ್ಟ್? ಅಯ್ಯೋ, ಹಾಗೇನೆ ಬಿಡು.
ಟೇಸ್ಟ್ ನೋಡ್ತೀನಿ ಇವಾಗ.
ಸೌತೆಕಾಯಿ ಚೆನ್ನಾಗಿರುತ್ತೆ ಮಗ್ನೆ, ಚಿಕನ್ ನೋಡು.
ಈಗ ಸ್ವಲ್ಪ ಗೀ ರೈಸ್ ತಿನ್ನಿಸ್ತೀನಿ, ಚೆನ್ನಾಗಿದೆ, ಟೇಸ್ಟ್ ಮಾಡಿ.
ವಾವ್, ಸಖತ್ತಾಗಿದೆ.
ಈಗ ಕಬಾಬ್ ಕೊಡ್ತೀನಿ, ಕಬಾಬ್ ಟೇಸ್ಟ್ ಮಾಡಿ.
ಕಬಾಬ್. ಕಬಾಬ್ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಸೂಪರ್.
ಎಮ್ಮಿ ಎಮ್ಮಿ.
ಪುದೀನ ಚಿಕನ್.
ಪುದೀನ ಚಿಕನ್ ಸಾಂಬಾರ್ ಚೆನ್ನಾಗಿದೆಯಾ? ಸ್ವಲ್ಪ ಟೇಸ್ಟ್ ಮಾಡ್ತೀರಾ? ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತೀರಾ?
ನೀಟಾಗಿ ಬೆಂದಿದೆ, ಸಾಫ್ಟಾಗಿದೆ.
ಹಾಂ, ಹ್ಞೂ, ತಗೋ.
ಸಾಫ್ಟಾಗಿದೆ ಅಲ್ವಾ? ಕಬಾಬ್ ಹೆಂಗಿದೆ? ಕಬಾಬ್ ಹೆಂಗಿದೆ?
ತೆಗಿಲ್ಲ. ಕಬಾಬ್ ಹೆಂಗಿದೆ?
ಚೆನ್ನಾಗಿದೆ.
ಸೂಪರ್.
ನೋಡಿ, ಇದು ಪುದೀನ ಚಿಕನ್ ಸಾಂಬಾರ್.
ಹೆಂಗಿದೆ?
ಪುದೀನ ಚಿಕನ್ ಸಾಂಬಾರ್.
ಸೂಪರ್.
ಹ್ಞೂ ಹ್ಞೂ.
ರೈಸ್ ನೋಡಿ ಎಷ್ಟು ಉದ್ರುದ್ರಾಗಿದೆ, ಒಂಚೂರು ಮುದ್ದೆ ಆಗ್ದಿರ ತುಂಬ ಚೆನ್ನಾಗಾಗಿದೆ.
ವಿದ್ಯಾ, ನಾನೇ ಮಾಡಿರೋ chicken sambar, ghee rice, kebab ready ಆಗಿದೆ, ತಿನ್ರಿ.
ready. ಇಲ್ಲಿ ನೋಡಿ ಅಮ್ಮ. ವಾವ್, ಸೂಪರ್ ಆಗಿದೆ ಅಮ್ಮ. Ghee rice, chicken sambar, kebab.
Thank
Thank you.
Yummy yummy.
you. Yummy yummy.
Like and subscribe to my channel.
<laughs> Thank you
Like, subscribe.
to my channel. Comment ಮಾಡಿ ನಮ್ಮ ನಾನಿ ಮಾಡಿರೋ.
ನಮ್ ಕನೆಕ್ಟ್ ಮಾಡಿ, ನಮ್ಮ ಸಬ್ಸ್ಕ್ರೈಬರ್ಸ್.
ನಮ್ಮ ನಾನಿ ಮಾಡ್ರೆ ಚೆನ್ನಾಗಿದೆಯಾ?
ನಾನೇ ಮಾಡೋದು ಚೆನ್ನಾಗಿದೆಯಾ?
ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
Okay, thank you so much.
Like, like.